ಯೋಗ ಭಾರತ ದೇಶದ ಪಾರಂಪರಿಕ ಕೊಡುಗೆಯಾಗಿದೆ. ಯೋಗದಿಂದ ರೋಗ ಮುಕ್ತಿಯಾಗುತ್ತದೆ. ಅದರ ಜೊತೆಗೆ ಮನೋವಿಕಾಸವೂ ಸಹ ಸಾಧ್ಯವಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಸಹ ತಮ್ಮ ಜೀವನದಲ್ಲಿ ಯೋಗ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಶಾಲಾ ಮಕ್ಕಳಿಗೆ ಕಿವಿ ಮಾತನ್ನು ಹೇಳಿದರು. ಇನ್ನು ಆಡುಗೋಡಿಯ MARP ಶಾಲೆಯಲ್ಲಿ ಉಚಿತ ಯೋಗ ತರಬೇತಿ ಪ್ರಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪತಂಜಲಿ ಮಹರ್ಷಿಗಳು ಯೋಗವನ್ನು ಪರಿಚಯಿಸಿದ್ದಾರೆ ನಾಡಿನಲ್ಲಿ. ಪ್ರಸ್ತುತ ಯೋಗ ದೇಶ ವಿದೇಶಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಿಸಿದೆ. ಯೋಗವನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದು. ಇದನ್ನು ಜೀವನದಲ್ಲಿ ಒಂದು ಭಾಗವನ್ನು ಆಗಿಸಬೇಕೆಂದರು. ಇನ್ನು MARP ಶಾಲೆಯು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ. ಮೂಲಭೂತ ಸೌಕರ್ಯಗಳು ಸೇರಿದಂತೆ ಟೀಚಿಂಗು ಹಾಗೂ ನಾನ್ ಟೀಚಿಂಗ್ ಶಿಕ್ಷಕರು ಸಹ ಈ ಒಂದು ಶಾಲೆಯಲ್ಲಿ ಅಧಿಕವಾಗಿದ್ದು, ಅದೇ ರೀತಿ ಮೂಲಭೂತ ಸೌಕರ್ಯಗಳು ಸಹ ಈ ಒಂದು ಶಾಲೆಯಲ್ಲಿ ಇದೆ. ಅದರ ಜೊತೆಗೆ ಆಧುನಿಕವಾದಂತಹ ಟೀಚಿಂಗ್ ಸಹ ಈ ಒಂದು ಶಾಲೆಯಲ್ಲಿ ಮಾಡಲಾಗುತ್ತದೆ. ಉತ್ತಮವಾದಂತಹ ಲೈಬ್ರರಿ ಹಾಗೂ ಶಾಲೆಯ ಕಟ್ಟಡ ಇದ್ದು, ಅದೇ ರೀತಿ ಶಾಲೆಯ ಆವರಣದಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ಸಹ ಅಳವಡಿಸಲಾಗಿದ್ದು, ಅದನ್ನು ಇದೇ ತಿಂಗಳಲ್ಲಿ ಉದ್ಘಾಟನೆ ಸಹ ಆಗಲಿದೆ ಎಂದರು.
ಮಾಲಾರ್ಪಣೆ ಮಾಡಿದ್ದಾರೆ. ನಮ್ಮ ಟೀಚರ್ ಇದನ್ನು ಎಲ್ಲ ಶಾಲೆ ಮತ್ತು ಎಲ್ಲ ಯಾವ ರೀತಿ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಎಲ್ಲ ಶಾಲೆಗಳಲ್ಲೂ ಕೂಡ ಕೇಂದ್ರ ಯೋಗ ಕೇಂದ್ರಗಳನ್ನ ಇದೇ ರೀತಿಯಾಗಿ ನಾವು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ನಾವು ಪ್ರೈವೇಟ್ ಶಾಲೆಯಲ್ಲಿ ಯಾವ ರೀತಿ ನಾವೆಲ್ಲ ಸೌಲಭ್ಯಗಳು ಸಿಗುತ್ತೆ, ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲೂ ಕೂಡ ನಾವೆಲ್ಲ ಶಾಲೆಗಳು ಮಾಡೋದ್ರಿಂದ ಸನ್ಮಾನ್ಯ ಸಾಹೇಬರಿಗೆ ನಾನು ಮಾತಾಡಲಿಕ್ಕೆ ಕೊಡ್ತೇನೆ.
Sir, sir, sir.
ಧನ್ಯವಾದಗಳು. ಇನ್ನೊಂದು ಇದೆ ಅಲ್ಲ, ಇನ್ನೊಂದು ಮುಂದೆ ಇಟ್ಬಿಡಿ. ಈಗ ಸನ್ಮಾನ್ಯ ಅಧ್ಯಕ್ಷ ಸರ್ ಅವರು.
ಅವ್ರ ತಂದೆಯವರಲ್ಲಿ 16 ಕೊಠಡಿ ಅಲ್ಲ, ಕೊಠಡಿಗಳನ್ನ ಅವಾಗ ಕಟ್ಕೊಟ್ಟಿದ್ರು. ಆದ್ಮೇಲೆ ನಾನು ಓದಿದ ಶಾಲೆ ನಾನೇ ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳಿ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಅದೇನಮ್ಮ ಎಷ್ಟಾಗಿದೆ? ಐವತ್ತಿತ್ತು, ಬಂದು 100ಕ್ಕೆ ಬಂದ್ಬಿಟ್ಟಿತ್ತು. 100ಕ್ಕೆ ನಮ್ಮ ಅದೇನಮ್ಮ 100ಕ್ಕೆ ಬಂದಿತ್ತು. ಈಗ 250 ಜನ ಮಕ್ಕಳಾಗಿದ್ದಾರೆ. ಆಡೋದಕ್ಕೆ ಉದ್ಘಾಟನೆ ಆಯ್ತಾ? ಅದು ಇದು ಮರಳಲ್ಲಿ ಹಾಕಿದಾರ? ಮತ್ತೆ ಬಿಟ್ಬಿಡ್ಬೇಕಾಯ್ತು ಮಕ್ಕಳಿಗೆ ಆಡೋಕ್ಕೆ. ಮಕ್ಕಳು ಆಡೋದಕ್ಕೆಲ್ಲ ನಿಮಗೆ ಒಳ್ಳೆ ಜಾಗ ಇದೆ, ಮತ್ತೆ ಆಟದ ಮೈದಾನ ಇದೆ, ಲ್ಯಾಬ್ ಇದೆ, ಕಂಪ್ಯೂಟರ್ ರೂಮ್ ಇದೆ. ಆಮೇಲೆ ಹಾಸ್ಟೆಲ್, ಅದು ಬೇರೆ ಆಚೆಯಿಂದ ಬರ್ತಕ್ಕಂಥ ಮಕ್ಕಳಿಗೆ ಹಾಸ್ಟೆಲ್ ಇದೆ. ಒಳ್ಳೆ ಬಿಲ್ಡಿಂಗ್ ನೋಡ್ಕೊಳ್ಳೋದಿಕ್ಕೆ ಇಬ್ಬರನ್ನ ನೇಮಿಸಿದ್ರೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಇಬ್ರು ಕೊಟ್ಟಿದ್ವಿ. ಇರ್ಬೇಕಾಗಿದ್ರೆ ಆಟ ಆಡ್ಬೇಕು. ಆಟ ದಿನಕ್ಕೆ ಎಷ್ಟೊತ್ತು ಆಡ್ತೀರಾ? ಆದಾಗ ಮಾತ್ರ ಚೆನ್ನಾಗಿ ನೀವು ಗಟ್ಟಿಮುಟ್ಟಾಗಿ ಇರ್ತೀರ. ನೀವು ದೇಹ ಗಟ್ಟಿಯಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ನಿಮ್ಮ ಓದೋದು ತಲೆಗೆ ಹತ್ತುತ್ತೆ. ಕರೆಕ್ಟಾ? ಇದು ಓದೋದ್ರ ಜೊತೆಗೆ ಆಟ ಆಡ್ಬೇಕು, ಚೆನ್ನಾಗಿ ಆಟ ಆಡ್ಬೇಕು. ಮತ್ತೆ ಜೊತೆಗೆ ಯೋಗ ಕೂಡ ಈಗ ಹೇಳ್ಕೊಡ್ತಾ ಇದ್ದಾರೆ. ಯೋಗ ಸಾವಿರಾರು ವರ್ಷದ ಹಳೆಯದು. ಹಿಂದೆ ಋಷಿಗಳು ಆ ಕಾಲದಲ್ಲಿ 7-8 ವರ್ಷಕ್ಕಿಂತ ಸುಮಾರು 10,000 ವರ್ಷ ಇದಕ್ಕೆ ಇತಿಹಾಸ ಇರ್ತಕ್ಕಂಥದ್ದು. ಆದರೆ ಆಟ ಆಡೋದ್ರ ಜೊತೆಗೆ ಯೋಗವನ್ನು ಕೂಡ ನೀವು ಚೆನ್ನಾಗಿ ಕಲಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ ಈ ಕಾರ್ಯಕ್ರಮ ನಮ್ಮ BEO ಅವರು ಮತ್ತೆ ನಮ್ಮ ಕಮಾಂಡೆಂಟ್ ಅವರು, ಮೋಹನ್ ಅವರು ಎಲ್ಲ ಇದನ್ನ ಮುಂದುವರಿಸ್ತಾರೆ. ನಮ್ಮ ಚೇಂಬರ್ ಅಲ್ಲಿ ಆಗಲೇ ನಮ್ಮ ಆಹಾರ ಮಂತ್ರಿ ಬಂದು ಕೂತಿದ್ದಾರೆ, ಏನೋ ಮೀಟಿಂಗ್ ಇದೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಮಾತನಾಡ್ತೇನೆ.
ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಬಿಬಿಎಂಪಿ ಮಾಜಿ ಸದಸ್ಯರಾದಂತಹ ಆಡುಗೋಡಿ ಮೋಹನ್ ಅವರು ಮಾತನಾಡಿ, ರಾಜ್ಯದಲ್ಲಿ ಎಲ್ಲಿಯೂ ಸಹ ಮಾಡಲು ಸಾಧ್ಯವಾಗದಂತಹ ಸರ್ಕಾರಿ ಶಾಲೆಯಲ್ಲಿ ಯೋಗ ತರಬೇತಿ ಪ್ರಾರಂಭ ಮಾಡಲಾಗಿರುವುದು ಹೆಗ್ಗಳಿಕೆಯ ವಿಚಾರವಾಗಿದೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ಯೋಗ ಶಿಕ್ಷಣ ನೀಡುವ ಗುರಿ ಇದೆ. ಇತರ ಎಲ್ಲ ಶಾಲೆಗಳಿಗೆ ನಮ್ಮ ಶಾಲೆ ಸಾಕಷ್ಟು ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಸಹ ಯೋಗ ತರಗತಿ ಪ್ರಾರಂಭಿಸಬೇಕೆಂದರು. ಶಾಲೆಗಳು ಮತ್ತಷ್ಟು ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತದೆ. ಇನ್ನು ಶಾಲೆಯ ಅಭಿವೃದ್ಧಿ ಪಥದತ್ತ ಸಾಗಲು ಹತ್ತು ಹಲವು ಯೋಜನೆಗಳನ್ನು ಹಾಕಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಅವೆಲ್ಲವುಗಳನ್ನು ಸಹ ಪರಿಪೂರ್ಣವಾಗಿ ಮಾಡಲಾಗುತ್ತದೆ ಎಂದು ಇದೇ ವೇಳೆ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಾಲಿಕೆ ಮಾಜಿ ಸದಸ್ಯರಾದಂತಹ ಮಂಜುನಾಥ್, ಡಿಸಿಪಿ ಎಸಿಪಿ ದಕ್ಷಿಣ ವಿಭಾಗದಲ್ಲಿ ಚನ್ನವೀರಪ್ಪ ಹಡಪದ್, ಬಿಇಒ ದಕ್ಷಿಣ ಡಾಕ್ಟರ್ ಶಶಿಕಲಾ, ಎಸಿಪಿಗಳಾದಂತಹ ಶ್ರೀನಿವಾಸ್, ಸುರೇಶ್, EE Ashok, AEE Vijayendra, AE Naveen, PE supervisor ಆದಂತಹ ನೇತ್ರಾವತಿ ಚಂದ್ರಪ್ಪ, ಯೋಗ ಶಿಕ್ಷಕಿಯಾದಂತಹ ಮಂಜುಳಾ, ಸುಮಾ ಸೇರಿದಂತೆ ಶಾಲೆಯ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಇದೇ ವೇಳೆ ಉಪಸ್ಥಿತರಿರುವುದನ್ನು ನೋಡಬಹುದಾಗಿದೆ.
ಆ ಥರ ಮಾತಾಡಿ ಶಾಲೆಯಲ್ಲಿ ಪ್ರಾರಂಭಿಸ್ತೀವಿ ಅಂತ ಉತ್ಸಾಹಕರಾಗಿ ಬಂದಂತ ನಮ್ಮ ಮಂಜುಳಾ ಶೇಖರ್ ಅವರು ಮತ್ತು ಸುಮಾ ಮೇಡಮ್ ಅವರಿಗೆ ನಾನು ಆಭಾರಿ ಆಗಿದ್ದೀನಿ, ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವರ್ಗದವರಿಗೆ ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ನಮ್ಮ ಎರಡು ಬಾಯ್ಸ್ ಅಂಡ್ ಗರ್ಲ್ಸ್ ಹಾಸ್ಟೆಲ್ ಎಲ್ಲ ಸಿಬ್ಬಂದಿಯವರಿಗೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಹೊರಗಡೆಯಿಂದಲೂ ಕೂಡ ಯೋಗ ನೋಡಿ ನಾವು ಕೂಡ ಯೋಗವನ್ನು ಕಲಿಬೇಕು ಅಂತ ಬಂದಂತ ಎಲ್ಲ ಮಹಿಳೆಯರಿಗೆ ಕೂಡ, ಬಂದಂತ ಎಲ್ಲ ಅಧಿಕಾರಿ ವರ್ಗದವರಿಗೆ, ನಮ್ಮ DCP ಅವರು ಬಂದಿದ್ರು, ಎಲ್ಲರೂ ಕೂಡ ನಾವು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ವಿ. ಎರಡನೇದು ರೀತಿ ನಾವು ಪಾಠನ ಕಲಿತೀವಿ, ಕಂಪ್ಯೂಟರ್ ಕಲಿತೀವಿ, ಆಟ ಪಾಠಗಳಾಡ್ತೀವಿ, ಯೋಗದಲ್ಲೂ ಕೂಡ ಅದರಲ್ಲೂ ಕೂಡ ಒಂದೊಂದು ಮುಂದೆ ಸಬ್ಜೆಕ್ಟ್ಗಳು ಇರ್ತದೆ. ಈಗ ನಾಲ್ಕು ಮಾರ್ಗ ಹೇಳಿದ್ರು, ರಾಜಯೋಗ, ಕೃಷಿ ಮಾರ್ಗಗಳು, ನಾಲ್ಕು ಮಾರ್ಗ ಹೇಳಿದ್ದಾರೆ. ಯಾವ ರೀತಿ ಬಂತು ಅಂತ ಹೇಳಿದ್ದಾರೆ. ಭಾರತ ರಾಜ ಮಹರ್ಷಿಗಳಿಂದ ಬಂತು, ಋಷಿ ಮಹರ್ಷಿಗಳಿಂದ ಬಂತು ಅಂತ ಮೇಡಮ್ ಅವರು ಹೇಳ್ಕೊಟ್ಟಿದ್ದಾರೆ. ಭಾರತದಲ್ಲಿ 2500 ವರ್ಷಗಳ ಹಿಂದೆ ಬುದ್ಧ ಸಂಚರಿಸ್ತಾ ಇರ್ಬೇಕಾದ್ರೆ ಒಂದು ದೇಶದಿಂದ ಒಂದು ಊರಿಂದ ಒಂದು ಊರಿಗೆ ಸಂಚರಿಸ್ಬೇಕಾದ್ರೆ ಕಾಡುಗಳಲ್ಲಿ ಪ್ರಾಣಿಗಳು, ಏಳುವ ಕಾಡುಗಳು, ಕಾಡು ಪ್ರಾಣಿಗಳಿದ್ದಾಗ ಅದನ್ನ ತಡೆಯೋದು ಕೂಡ ಯೋಗನ ನಾವು ಅದನ್ನ ಅಳವಡಿಸ್ಕೊಂಡ್ರು ಅಂತಾನು ಇತಿಹಾಸಗಳು ಹೇಳುತ್ತೆ. 2500 ವರ್ಷಗಳ ಹಿಂದೆ ಬುದ್ಧ ಕೂಡ ಅವರ ಅನುಯಾಯಿಗಳು ಈ ಒಂದು ಯೋಗನ ಅಳವಡಿಸ್ಕೊಂಡಿದ್ರು ಅಂತ ಒಂದು ಹೇಳ್ತಾರೆ. ಅದಕ್ಕೋಸ್ಕರ ಇನ್ನೊಂದೇನಂದ್ರೆ, ಮತ್ತೊಮ್ಮೆ ನಾವು ಸ್ವಿಮ್ಮಿಂಗ್ ಪೂಲ್ ನ ಆದಷ್ಟು ತುರ್ತಾಗಿ ಈ ತಿಂಗಳಲ್ಲಿ ಉದ್ಘಾಟನೆ ಮಾಡಬೇಕಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಮೇಡಮ್ ಅವರು ಅದಕ್ಕೆ ಪರ್ಮಿಷನ್ ಆದಷ್ಟು ತುರ್ತಾಗಿ, ನಾನು 3-4 ಮಂತ್ಸ್ ಬ್ಯಾಕ್ ನಾನು ಲೆಟರ್ ಕೊಟ್ಟಿದ್ದೇನೆ ಸಾಹೇಬರು. ಅದನ್ನ ಆಮೇಲೆ ಮತ್ತೆ ಇನ್ನೊಂದು ಲೆಟರ್ ಕೊಡಿಸ್ತೀವಿ. ದಯವಿಟ್ಟು ನಮಗೆ ಇದೊಂದು ವಾರದಲ್ಲಿ ಪರ್ಮಿಷನ್ ಕೊಟ್ರೆ ಈ ಮಂತ್ ಒಳಗೆ ನಾವು ಅದು ಇನಾಗ್ರೇಷನ್ ಮಾಡಿ, ಯಾಕಂದ್ರೆ ನೆಕ್ಸ್ಟ್ ಮಂತ್ ಅವ್ರಿಗೆ ಎಂಡ್ ಆಗುತ್ತೆ, ಮಾರ್ಚ್ ಇಂದ ಎಕ್ಸಾಮ್ ಅದು ಇದು ಅಂತ. ನಮಗೆ ಶಾಲೆಗೆ ಜಾಸ್ತಿ ಜನ ಮಕ್ಕಳು ಸೇರ್ಕೋಬೇಕಾದ್ರೆ ನಾವು ಅದು ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಶಾಲೆ ಮಕ್ಕಳು ಬರ್ತಾರೆ, ಯೋಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ತಾವು ತುರ್ತಾಗಿ ಅನುಮತಿ ಕೊಡ್ಬೇಕು ಅಂತ ಕೇಳ್ಕೊಂಡು.